ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ, ಸಂಯೋಗ ಇದ್ದರೆ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಸೂರ್ಯ ಶುಕ್ರ ಸಾಮಾನ್ಯವಾಗಿ ಇದು ಸಮಗ್ರಹಗಳು ಸೂರ್ಯ ಮತ್ತು ಶುಕ್ರ. ಆ ಕಾರಣ ಇದು ಎರಡು ಜಾತಕದಲ್ಲಿ ಒಟ್ಟಿಗೆ ಇದ್ದಾಗ ಯಾವುದೆಲ್ಲ ಒಂದು ಫಲ ಕೊಡ್ತಾ ಅಂತ ನೋಡೋಣ. ಅಂದರೆ ನಿಮ್ಮದು ಯಾವುದೇ ಒಂದು ಜಾತಕದಲ್ಲಿ, ಅಂದರೆ ಲಗ್ನದಿಂದ 12ನೇ ಮನೆಯಲ್ಲಿ ಯಾವುದೇ ಒಂದು ಭಾವದಲ್ಲಿ ಸೂರ್ಯ ಮತ್ತು ಶುಕ್ರ, ಇದರ ಫಲ ಯಾವ್ದಾರು ಇರುತ್ತೆ ಅಂತ ಹೇಳಿದ್ರೆ, ಇವರಿಗೆ ಆಡಂಬರದ ಜೀವನ ತುಂಬ ಇಷ್ಟ ಆಗುತ್ತೆ, ಲಕ್ಸುರಿ ಲೈಫ್ ತುಂಬ ಒಂದು ಇಷ್ಟ ಆಗುತ್ತೆ ಇವರಿಗೆ. ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ತುಂಬ ಒಂದು ಅಟ್ರಾಕ್ಟಿವ್ ನೇಚರ್ ಹೊಂದಿರ್ತಾರೆ ಇವರು, ಅಟ್ರಾಕ್ಷನು ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಸ್ವಲ್ಪ ಇವರು ಕಲೆ ಸಾಹಿತ್ಯದ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಆರ್ಟ್, ಕಲೆ ಮತ್ತು ಸಾಹಿತ್ಯದ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ. ಶೋಕಿ ಜಾಸ್ತಿ ಇವರಿಗೆ, ಶೋಕಿ ಪ್ರವೃತ್ತಿ ಜಾಸ್ತಿ, ಶೋಕಿ ಮಾಡ್ತಾರೆ ಜಾಸ್ತಿ ಇವರು. ರವಿ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಶೋಕಿ ಪ್ರವೃತ್ತಿ ಜಾಸ್ತಿ ಇರ್ತದೆ. ಮತ್ತು ಇವರು ಶಾಲೆ, ಇದು ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಇವರು ಕಾಲೇಜಲ್ಲಿ ಸ್ಟಡಿ ಮಾಡ್ತಿರುವಾಗ ತುಂಬ ಫೇಮಸ್ ಆಗಿರ್ತಾರೆ. ಕಾಲೇಜಲ್ಲಿ ಸಹಪಾಠಿಗಳ ಜೊತೆ ತುಂಬ ಒಂದು ಫೇಮಸ್ ಆಗಿರ್ತಾರೆ ಇವರು. ಮತ್ತು ಇವರಿಗೆ ಅಂತ ಹೇಳಿದ್ರೆ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಇವರಿಗೆ ಜನರು ತಮ್ಮ ಮೇಲೆ ಒಂದು ಇದು ಗಮನ ಹರಿಸಬೇಕು, ತಮ್ಮನ್ನೆಲ್ಲರೂ ಒಂದು ಅಬ್ಸರ್ವ್ ಮಾಡಬೇಕಂತ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ. ಮತ್ತು ಜನರು ಕೂಡ ಇವರಿಗೆ ಅಟ್ರಾಕ್ಟಿವ್ ಆಗಿರ್ತಾರೆ. ಜನರು ಕೂಡ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಜನರು ಕೂಡ ಇವರ ಹತ್ರ ಬೇಗ ಅಟ್ರಾಕ್ಷನ್ ಆಗ್ತಾರೆ. ಮತ್ತು ಇವರು ಫ್ಲರ್ಟಿಂಗ್ ಮಾಡೋದು ಜಾಸ್ತಿ, ಅಂದರೆ ಫ್ಲರ್ಟಿಂಗ್ ಅಂತಾರಲ್ಲ, ಈ ಥರ ಮಾಡೋದು ರೊಮ್ಯಾಂಟಿಕ್ ಆಗಿರ್ತಾರೆ, ಫ್ಲರ್ಟಿಂಗ್ ಮಾಡೋದು ಜಾಸ್ತಿ ಇವರು ಸೂರ್ಯ ಮತ್ತು ಶುಕ್ರ ಇರುವಂಥ ವ್ಯಕ್ತಿಗಳು. ಮತ್ತು ಇವರಿಗೆ ಹೊಸ ಹೊಸ ವ್ಯಕ್ತಿಗಳ ಜೊತೆ ಬೆರೆಯೋದು, ಬೇರೆ ಬೇರೆ ಜನರನ್ನು ಸಂಪರ್ಕ ಮಾಡೋದು ತುಂಬ ಇಷ್ಟ ಇವರಿಗೆ. ಕಾಂಟ್ಯಾಕ್ಟ್ ಮಾಡೋದು ತುಂಬ ಇಷ್ಟ ಆಗ್ತದೆ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ. ಬೇರೆ ಬೇರೆ ಜನರನ್ನು ಅದು ಸಂಪರ್ಕ ಬೆಳೆಸೋದು ತುಂಬ ಒಂದು ಕಷ್ಟ, ತುಂಬ ಒಂದು ಸುಲಭ ಇವರಿಗೆ. ಮತ್ತು ಇವರಿಗೆ ಬೇರೆಯವರನ್ನು ಬೇಗ ಇದು ಬುಟ್ಟಿಗೆ ಹಾಕ್ಕೊಳ್ಳೋಂತಾರಲ್ಲ, ಆ ಥರ ಒಂದು ಕೆಪಾಸಿಟಿ ಜಾಸ್ತಿ ಇವರಿಗೆ. ಯಾರನ್ನೇ ಆಗಲಿ ತಮ್ಮ ಬುಟ್ಟಿಗೆ ಹಾಕ್ಕೊಳ್ಳೋಂಥ ಒಂದು ಜಾಯಮಾನ ಇರ್ತದೆ ಇವರಿಗೆ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ. ಮತ್ತು ಇವರಿಗೆ ಅಲೋನ್ ಫೀಲ್ ಕಮ್ಮಿ, ಏಕಾಂಗಿತನ ಅನುಭವ ತುಂಬ ಕಮ್ಮಿ. ಯಾವಾಗಲೂ ಇವರು ಹ್ಯಾಪಿಯಾಗಿರ್ತಾರೆ ಅಂತ ಹೇಳ್ಬೋದು. ಸೂರ್ಯ ಮತ್ತು ಶುಕ್ರ ಒಟ್ಟಿಗಿರುವಂಥ ವ್ಯಕ್ತಿಗಳು ಯಾವತ್ತೂ ಕೂಡ ಏಕಾಂಗಿತನವಾಗಿರಲ್ಲ. ಮತ್ತು ಇವರಿಗೆ ಏಕಾಂಗಿ ಆಗಿರಲಿಕ್ಕೆ ಕೂಡ ಇಷ್ಟ ಆಗಲ್ಲ, ಎಲ್ಲರ ಜೊತೆ ಬೆರೀತಾ ಇರ್ತಾರೆ. ಮತ್ತು ತುಂಬ ಖುಷಿಯಾಗಿರ್ತಾರೆ ಇವರು ಸೂರ್ಯ ಮತ್ತು ಈ ಸೂರ್ಯ ಮತ್ತು ಶುಕ್ರ ಇರುವಂಥ ವ್ಯಕ್ತಿಗಳು ತುಂಬ ಒಂದು ಹ್ಯಾಪಿ ನೇಚರ್ ಹೊಂದಿರ್ತಾರೆ. ಇವರು ತುಂಬ ಒಂದು ಹ್ಯಾಪಿಯಾಗಿರ್ತಾರೆ, ಜಾಲಿಯಾಗಿರ್ತಾರೆ. ಮತ್ತು ಇವರು ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಸಕ್ರಿಯ ಆಗಿರ್ಬೋದು. ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಮತ್ತು ತಮ್ಮ ಉಡುಗೆ ತೊಡುಗೆ ಬಟ್ಟೆ ಬಗ್ಗೆ ತುಂಬ ಜಾಸ್ತಿ ಆಸಕ್ತಿ ಇರ್ತದೆ. ಹೊಸ ಹೊಸ ಬಟ್ಟೆ ಹಾಕ್ತಾರೆ, ಬ್ರ್ಯಾಂಡೆಡ್ ಬಟ್ಟೆ ಹಾಕ್ತಾರೆ. ಸೂರ್ಯ ಮತ್ತು ಶುಕ್ರ ಒಟ್ಟಿಗಿರುವಂಥ ವ್ಯಕ್ತಿಗಳು ತುಂಬ ಒಂದು ಲಕ್ಸುರಿ ಐಟಮ್ ತುಂಬ ಇಷ್ಟ ಆಗ್ತದೆ ಇವರಿಗೆ. ಬಟ್ಟೆ ಬೇರೆ ಬೇರೆ ಬಟ್ಟೆ ತೊಡ್ತಾರೆ. ಮತ್ತು ಸ್ವಲ್ಪ ಹೈ ಕಲರ್ಡ್ ಜನರುಗಳು, ಅಂದರೆ ಉನ್ನತ ವ್ಯಕ್ತಿಗಳ ಸಂಪರ್ಕ ಆಗ್ತದೆ ಇವರಿಗೆ. ಉನ್ನತ ವ್ಯಕ್ತಿಗಳ ಸಂಪರ್ಕ ಬೇಗ ಆಗ್ತದೆ. ಮತ್ತು ಯಾವುದಾದ್ರೂ ಒಂದು ಸಂಬಂಧದಲ್ಲಿ, ರಿಲೇಷನಲ್ಲಿ ಇರಲಿಕ್ಕೆ ತುಂಬ ಇಷ್ಟ ಇವರಿಗೆ. ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಯಾವುದೇ ವ್ಯಕ್ತಿಯ ಜೊತೆ ಸಂಬಂಧ ಇರಲಿಕ್ಕೆ ತುಂಬ ಇಷ್ಟ ಇವರಿಗೆ. ಮತ್ತು ಯಾವುದೇ ಒಂದು ಸಂಬಂಧ ಸಿಗದಿದ್ದರೆ ಇವರಿಗೆ ಒಂಥರ ಕಿರಿಕಿರಿ ಆಗ್ತದೆ. ಮತ್ತು ಇವರು ತಮ್ಮ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಇವರು ಸ್ಪೆಷಲ್ ಆಗಿರಬೇಕು ಅಂದ್ಕೋತಾರೆ. ಎಲ್ಲರಿಗಿಂತ ತಾನು ಸ್ಪೆಷಲ್ ಆಗಿರಬೇಕು, ಲೈಫಲ್ಲಿ ಸ್ಪೆಷಲಾಗಿ ಅಚೀವ್ ಮಾಡಬೇಕು ಅಂತ ಅಂದ್ಕೋತಾರೆ. ಮತ್ತು ಏನಾದರೂ ಗಾಡಿ, ವೆಹಿಕಲ್ಲು ಪರ್ಚೇಸ್ ಮಾಡೋದಾದರೆ ಬ್ರ್ಯಾಂಡೆಡ್ ವಸ್ತುಗಳನ್ನು ತಗೋತಾರೆ ಇವರು. ಬ್ರ್ಯಾಂಡೆಡ್ ಏನಾದರೂ ಒಂದು ವೆಹಿಕಲ್ ತಗೊಳ್ಬೇಕಾದ್ರೆ ಬ್ರ್ಯಾಂಡೆಡ್ ಇರಬೇಕಂತ ಅಂದ್ಕೋತಾರೆ. ಎಲ್ಲ ಇವರಿಗೆ ಬ್ರ್ಯಾಂಡೆಡ್ ಆಗಿರಬೇಕು. ಯಾವುದಾದ್ರೂ ಬಟ್ಟೆ ತೊಗೊಳ್ಬೇಕಾದ್ರೆ ಬ್ರ್ಯಾಂಡೆಡ್ ಆಗಬೇಕು ಅಂತ ಅಂದ್ಕೋತಾರೆ ಈ ಥರ. ಮತ್ತು ಈ ಲವ್ ವಿಷಯದಲ್ಲಿ ಇವರು ಬೇರೆಯವರು ತಮ್ಮನ್ನು ಪ್ರಪೋಸ್ ಮಾಡಬೇಕಂತ ಅಂದ್ಕೊಳ್ಳೋದು ಜಾಸ್ತಿ. ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಇವರು ಪ್ರಪೋಸ್ ಮಾಡೋದಕ್ಕಿಂತ ಬೇರೆಯವರು ತಮ್ಮನ್ನು ಪ್ರಪೋಸ್ ಮಾಡೋದು ತುಂಬ ಇಷ್ಟ ಆಗ್ತದೆ. ಮತ್ತು ಇವರಿಗೆ ಇನ್ನೊಂದು ನೆಗೆಟಿವ್ ಫೀಲ್ ಅಂತ ಹೇಳಿದ್ರೆ, ಲವ್ ಆದರೆ ಲವ್ ಫೇಲ್ಯೂರ್ ಭಯ ತುಂಬ ಇರ್ತದೆ ಇವರಿಗೆ. ಲವ್ ಫೇಲ್ಯೂರ್ ಭಯ ತುಂಬ ಇರ್ತದೆ. ಮತ್ತು ಲವ್ವಲ್ಲಿ ತಿರಸ್ಕಾರ, ರಿಜೆಕ್ಟ್ ಆಗೋದು ಬಗ್ಗೆ ಭಯ ತುಂಬ ಇರ್ತದೆ ಇವರಿಗೆ. ಹೀಗಾಗಿ ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಲವ್ ಏನಾದರೂ ಆದರೆ ಬೇರೆಯವರು ತಮ್ಮನ್ನು ಪ್ರಪೋಸ್ ಮಾಡಬೇಕಂತ ಅಂದ್ಕೋತಾರೆ. ಮತ್ತು ಇದು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಅವರಿಗೆ ಕಾಮಾಸಕ್ತಿ ತುಂಬ ಜಾಸ್ತಿ ಇರ್ತದೆ, ಸಿಕ್ಕಾಪಟ್ಟೆ ಕಾಮಾಸಕ್ತಿ ಇರ್ತದೆ. ಈ ಪುರುಷರ ಚಾರ್ಟಲ್ಲಿ ಏನಾದರೂ ಇದ್ದಿದ್ದರೆ ಅವರು ಲೇಡೀಸಿಂದ ಜಾಸ್ತಿ ಹೋಗ್ತಾರೆ, ಸ್ತ್ರೀಯರ ಹಿಂದೆ ಜಾಸ್ತಿ ಹೋಗ್ತಾರೆ. ಮತ್ತು ಇವರಿಗೆ ಪುರುಷರ ಚಾರ್ಟಲ್ಲಿ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಲೇಡೀಸ್ ಇವರನ್ನು ಅಟ್ರಾಕ್ಷನ್ ಆಗ್ತಾರೆ, ಲೇಡೀಸ್ ಇವರ ಹಿಂದೆ ಜಾಸ್ತಿ ಬರ್ತಾರೆ. ಮತ್ತು ಇವರು ಇನ್ನೊಂದು ನೆಗೆಟಿವ್ ಅಂತ ಹೇಳಿದ್ರೆ, ಸೂರ್ಯ ಮತ್ತು ಶುಕ್ರ ಒಟ್ಟಿಗಿರುವಂಥ ಪುರುಷರು ಸ್ತ್ರೀಯರನ್ನು ಕಾಮದ ವಸ್ತುವನ್ನಾಗಿ ಅಂದ್ಕೋತಾರೆ ಇವರು, ಭೋಗದ ವಸ್ತು ಅಂದ್ಕೋತಾರೆ ಇವರು ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ. ಇದು ಕೂಡ ಒಂದು ಇವರಿಗೆ ಸಮಸ್ಯೆ ಆಗ್ತದೆ. ಮತ್ತು ಅವರಿಗೆ ಅಧಿಕ ಕಾಮಾಸಕ್ತಿ ಇರುವ ಕಾರಣ ಸ್ವಲ್ಪ ಇದು ಸಮಸ್ಯೆ ಆಗ್ಬೋದು. ಮತ್ತು ಸೆಕ್ಸಲ್ಲಿ ಕಂಟ್ರೋಲ್ ಇರಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗ್ತದೆ ಇವರಿಗೆ. ಮತ್ತು ಕೆಲವು ಬಾರಿ ಸೂರ್ಯ ಮತ್ತು ರವಿ ಮತ್ತು ಶುಕ್ರ ಒಟ್ಟಿಗಿರುವಂಥ ವ್ಯಕ್ತಿಗಳು ಪುರುಷರಿಗೆ ವೀರ್ಯದ ಕೊರತೆ ಇರುವ ಸಾಧ್ಯತೆ ಇರ್ತದೆ. ಮತ್ತು ಹುಡುಗಿಯರಿಗಾದರೆ ಅವರಿಗೆ ಯೂಟ್ರಸ್ ಪ್ರಾಬ್ಲಮ್ ಇರುವಂಥ ಒಂದು ಸಾಧ್ಯತೆ ಇರ್ತದೆ. ಮತ್ತು ಸೂರ್ಯ ಮತ್ತು ಶುಕ್ರ ಒಟ್ಟಿಗಿರುವಂಥ ವ್ಯಕ್ತಿಗಳು ಚಾಡೆ ಮಾತನ್ನು ಬೇಗ ಕೇಳ್ತಾರೆ.
ಮತ್ತು ಇವರಿಗೆ ಸಂತಾನ ಕೂಡ ಸ್ವಲ್ಪ ನಿಧಾನ ಆಗ್ಬೋದು. ಈ ಥರ ಒಂದು ಫಲ ಕೊಡ್ತದೆ ಅಂತ ಹೇಳ್ಬೋದು. ಒಂದು ವೇಳೆ ಸ್ತ್ರೀ ಜಾತಕದಲ್ಲಿ ಇದೇ ಇದ್ದರೆ, ಸ್ತ್ರೀ ಜಾತಕದಲ್ಲಿ ರವಿ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಅವರಿಗೆ ಜನಪ್ರಿಯತೆ ತುಂಬ ಚೆನ್ನಾಗಿರ್ತದೆ. ಮತ್ತು ಅವರೇನಾದರೂ ಈ ಸೋಷಿಯಲ್ ಮೀಡಿಯಾಗೆ ಬಂದರೆ ತುಂಬ ಜನಪ್ರಿಯತೆ ಹೊಂದಿರ್ತಾರೆ ಇವರು. ಇದು ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಕೊಡುವಂಥ ಕೆಲವು ಫಲಗಳು. ಇದರಲ್ಲಿ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಕೆಲವು ನಕಾರಾತ್ಮಕ ಪ್ರಭಾವಗಳನ್ನು ನೋಡೋಣ. ನೆಗೆಟಿವ್ ಪ್ರಭಾವ ಅಂತ ಹೇಳಿದರೆ, ಇದು ಇವರ ಸಂಬಂಧದಲ್ಲಿ ಸ್ವಲ್ಪ ಚಂಚಲತೆ ಇರ್ತದೆ. ಅಂದರೆ ಸಂಬಂಧದಲ್ಲಿ ಇವರಿಗೆ ಸ್ಟೇಬಲ್ ಆಗಿರಲಿಕ್ಕಾಗಲ್ಲ, ಸಂಬಂಧಗಳನ್ನು ಸರಿಯಾಗಿ ನಿರ್ವಹಿಸಲಿಕ್ಕಾಗಲ್ಲ, ಮತ್ತು ಸಂಬಂಧದಲ್ಲಿ ಸ್ವಲ್ಪ ಸ್ವಾರ್ಥಿಗಳನ್ನಾಗಿ ಮಾಡ್ತಾರೆ ಇವರಿಗೆ. ಇದು ಸೂರ್ಯ ಮತ್ತು ಶುಕ್ರ ಇರುವಂಥ ವ್ಯಕ್ತಿಗಳ ಒಂದು ಫಲಗಳು. ಈಗ ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಬೇರೆ ಬೇರೆ ಮನೆಯಲ್ಲಿ ಏನೆಲ್ಲ ಫಲ ಕೊಡ್ತಾರೆ ಅಂತ ನೋಡೋಣ. ಫಸ್ಟ್ ಹೌಸಲ್ಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಅವರಿಗೆ ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರ್ತದೆ, ತುಂಬ ಸೃಜನಾತ್ಮಕ ಹೊಂದಿರ್ತಾರೆ ಅವರು, ತುಂಬ ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ. ಎರಡನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ, ಲಗ್ನದಿಂದ ಎರಡನೇ ಮನೇಲಿ ಸೂರ್ಯ ಶುಕ್ರ ಇದ್ದರೆ ಅವರ ಮಾತು ಅಟ್ರಾಕ್ಟಿವ್ ಆಗಿರ್ತದೆ, ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಮತ್ತು ಭೌತಿಕ ಸುಖ ತುಂಬ ಚೆನ್ನಾಗಿ ಸಿಗ್ತದೆ. ಮತ್ತು ಇವರ ಮಾತನ್ನು ಬೇರೆ ಕೇಳ್ತಾರೆ, ಗಮನ ಕೊಟ್ಟು ಕೇಳ್ತಾರೆ. ಮೂರನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಇವರ ಪ್ರತಿಸ್ಪರ್ಧೆಯನ್ನು ಗೆಲ್ಲುವಂತಹ ಸಾಮರ್ಥ್ಯ, ತುಂಬ ಧೈರ್ಯ ಜಾಸ್ತಿ ಇರ್ತದೆ, ಸಿಕ್ಕಾಪಟ್ಟೆ ಒಂದು ಪ್ರಯತ್ನ ಇರ್ತದೆ, ಪ್ರಯತ್ನಕ್ಕೆ ತಕ್ಕ ಒಂದು ಫಲ ಸಿಗ್ತದೆ ಇವರಿಗೆ ಮೂರನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ ಇದ್ದರೆ. ಆಮೇಲೆ ನಾಲ್ಕನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ ಇದ್ದರೆ ಇವರು ಸ್ವಭಾವತಃ ಸ್ಪರ್ಧಾತ್ಮಕ ವ್ಯಕ್ತಿಯಾಗಿರ್ತಾರೆ. ತಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ಜಯ ಸಾಧಿಸ್ತಾರೆ ಇವರು. ತುಂಬ ಒಂದು ಖ್ಯಾತಿ, ಹೆಸರು ಬರ್ತದೆ ಇವರಿಗೆ. ಮತ್ತು ಸರ್ಕಾರಿ ಉದ್ಯೋಗ ಕೂಡ ಸಾಧ್ಯತೆ ಇರ್ತದೆ. ರಾಜಕೀಯದಲ್ಲಿ ಇವರಿಗೆ ಆಸಕ್ತಿ ಇರ್ತದೆ ನಾಲ್ಕನೇ ಮನೆಯಲ್ಲಿ ಸೂರ್ಯ ಶುಕ್ರ ಇದ್ದರೆ. ಮತ್ತು ಐದನೇ ಮನೆಯಲ್ಲಿ ಏನಾದರೂ ಸೂರ್ಯ ಶುಕ್ರ ಇದ್ದರೆ, ಲಗ್ನದಿಂದ ಐದನೇ ಮನೆಯಲ್ಲಿ ಏನಾದರೂ ಸೂರ್ಯ ಶುಕ್ರ ಇದ್ದರೆ ಇವರಿಗೆ ತುಂಬ ಒಂದು ರೊಮ್ಯಾಂಟಿಕ್ ಫೀಲ್ ಜಾಸ್ತಿ ಇರ್ತದೆ, ಪ್ರಣಯ, ಲವ್ ಅಫೇರ್ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಇವರ ಪಾರ್ಟ್ನರನ್ನು ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತಾರೆ ಇವರು, ಪಾರ್ಟ್ನರ್ಗೆ ಗೌರವ ಕೊಡ್ತಾರೆ ಇವರು. ಮತ್ತು ಅಹಂಕಾರ ಜಾಸ್ತಿ ಇರ್ತದೆ, ಮೈಂಡ್ ಚಂಚಲತೆ ಇರ್ತದೆ. ಆರನೇ ಮನೆಯಲ್ಲಿ, ಲಗ್ನದಿಂದ ಆರನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಇವರು ತುಂಬ ಒಂದು ಸ್ಪರ್ಧಾತ್ಮಕ ವ್ಯಕ್ತಿಯಾಗಿರ್ತಾರೆ. ಮತ್ತು ಪ್ರತಿಸ್ಪರ್ಧಿಗಳ ಮೇಲೆ ಸಕ್ಸಸ್ ಸಿಗ್ತದೆ ಇವರಿಗೆ, ತುಂಬ ಫೇಮಸ್ ಆಗಿರ್ತಾರೆ ಇವರು, ಖ್ಯಾತಿ ಸಿಗ್ತದೆ. ರಾಜಕೀಯದಲ್ಲಿ, ರಾಜಕೀಯ ಉದ್ಯೋಗ, ಇದು ರಾಜಕೀಯದಲ್ಲಿ ಸಕ್ಸಸ್ ಸಿಗ್ತದೆ. ಮತ್ತು ಗೌರ್ಮೆಂಟ್ ಉದ್ಯೋಗದಲ್ಲಿ ಕೂಡ ಸಫಲತೆ. ಏಳನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಅಟ್ರಾಕ್ಟಿವ್ ನೇಚರ್ ಹೊಂದಿರ್ತಾರೆ, ಇವರ ಸಂಗತಿ ಕೂಡ ಅಟ್ರಾಕ್ಟಿವ್ ಆಗಿರ್ತಾರೆ, ಸಂಗತಿಯ ಸಪೋರ್ಟ್ ಸಿಗ್ತದೆ. ಮತ್ತು ಏಳನೇ ಮನೆಯಲ್ಲಿ ಸೂರ್ಯ ಶುಕ್ರ ಇದ್ದರೆ ಬೇರೆಯವರ ತಪ್ಪನ್ನು ಇವರು ಎತ್ತಿ ಹಿಡಿತಾರೆ. ಇವರು ವೈವಾಹಿಕ ಜೀವನದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗ್ತದೆ, ಇಲ್ಲಾಂದರೆ ಆದರೆ ಕಷ್ಟ ಆಗುತ್ತೆ. ಸೂರ್ಯ ಮತ್ತು ಶುಕ್ರ ಏಳನೇ ಮನೇಲಿದೆ ಏನಾದರೂ ಇದ್ದರೆ. ಆಮೇಲೆ ಎಂಟನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರ್ಬೋದು ಇವರಿಗೆ. ಎಂಟನೇ ಮನೇಲಿ ಸೂರ್ಯ ಮತ್ತು ಶುಕ್ರ ಇದ್ದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇರ್ಬೋದು. ಹತ್ತನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ, ಹತ್ತನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಇವರಿಗೆ ಗೌರ್ಮೆಂಟ್ ಜಾಬ್ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸಕ್ಸಸ್ ತುಂಬ ಒಂದು ಚಾನ್ಸ್ ಇರ್ತದೆ. ಒಳ್ಳೆ ಆರೋಗ್ಯ ಇರ್ತದೆ, ಜನಪ್ರಿಯತೆ, ಸಮಾಜದಲ್ಲಿ ಜನಪ್ರಿಯತೆ ಇರ್ತದೆ ಮತ್ತು ಕುಟುಂಬದಲ್ಲಿ ಕೂಡ ಒಂದು ಒಳ್ಳೆ ಬೆಂಬಲ ಇರ್ತದೆ. 11ನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಸ್ವಾಭಾವಿಕವಾಗಿ ಇವರು ನಾಯಕತ್ವ ಗುಣ ಹೊಂದಿರ್ತಾರೆ. ಇವರು 11ನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ ಇದ್ದರೆ ದೈಹಿಕ ರಚನೆ ಚೆನ್ನಾಗಿರ್ತಾರೆ, ಭೌತಿಕ ಸುಖ ಸೌಕರ್ಯ ತುಂಬ ಚೆನ್ನಾಗಿರ್ತದೆ ಇವರಿಗೆ. 12ನೇ ಮನೇಲಿ ಏನಾದರೂ ಸೂರ್ಯ ಮತ್ತು ಶುಕ್ರ ಇದ್ದರೆ ಇವರಿಗೆ ಪ್ರಭಾವಿ ವ್ಯಕ್ತಿಗಳ ಸಂಪರ್ಕ ಆಗ್ತದೆ, ಉತ್ತಮ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ತದೆ ಮತ್ತು ಇವರಿಗೆ ಭೌತಿಕ ಸುಖ ಎಲ್ಲ ಪೂರೈಕೆ ಆಗ್ತದೆ. ಇದು ಸೂರ್ಯ ಮತ್ತು ಶುಕ್ರ ಇರುವಂಥ ಒಂದು ವ್ಯಕ್ತಿಗಳ ಒಂದು ಜಾತಕದ ಒಂದು ಫಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.